ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಎಜೆಕಿಯೇಲನ ಗ್ರಂಥ 37ನೇ ಅಧ್ಯಾಯ ವಚನ 4. ಆಗ ಸರ್ವೇಶ್ವರನು ಎಜೆಕಿಯೇಲನಿಗೆ ಹೀಗೆ ಅಪ್ಪಣೆ ಮಾಡಿದರು, ನೀನು ಆ ಎಲುಬುಗಳಿಗೆ ಪ್ರವಾದಿಸಿ ಅವಕ್ಕೆ ಈ ದೈವೋಕ್ತಿಯನ್ನು, ದೇವರ ವಾಕ್ಯವನ್ನು ನುಡಿ. ಒಣ ಎಲುಬುಗಳೇ, ಸರ್ವೇಶ್ವರನ ವಾಣಿಯನ್ನು ಕೇಳಿ. ಏನಿದು? ಯಾರಿಗೆ ದೇವರ ವಾಕ್ಯ ಮಾತನಾಡ್ತಾ ಇರೋದು? ಯಾರು ದೇವರ ವಾಕ್ಯವನ್ನ ಕೇಳಿಸಿಕೊಳ್ತಾ ಇರೋದು? ಒಬ್ಬ ಮನುಷ್ಯ, ನಮ್ಮಂತೆ ಸಾಧಾರಣ ಮನುಷ್ಯ, ದೇವರಿಂದ ಅಭಿಷೇಕಿಸಲ್ಪಟ್ಟ ಪ್ರವಾದಿ ಎಜೆಕಿಯೇಲನು ದೇವರ ವಾಕ್ಯವನ್ನ ಮಾತನಾಡು ಎಂದು ದೇವರು ಹೇಳುತ್ತಾ ಇದ್ದಾರೆ. ಯಾರಿಗೆ ಮಾತನಾಡಬೇಕು? ಸತ್ತು ಒಣಗಿ ರಾಶಿ ರಾಶಿಯಾಗಿ ಬಿದ್ದಿರುವ ಎಲುಬುಗಳಿಗೆ ಮಾತನಾಡು. ನೋಡಿ, ಪ್ರಕಟಣಾ ಗ್ರಂಥ, ಈ ವಾಕ್ಯವನ್ನು ಓದುವಾಗ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದ್ದು ಪ್ರಕಟಣಾ ಗ್ರಂಥ 1ನೇ ಅಧ್ಯಾಯ ವಚನ 3. ಅಲ್ಲಿ ಅದ್ಭುತಕರವಾದ ವಾಕ್ಯ. ಈ ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಪ್ರವಾದನ ವಾಕ್ಯಗಳನ್ನ ಓದುವವನು ಧನ್ಯನು. ಅಲ್ಲಿ ಕಮೆಂಟ್ ಮಾಡಿ, ಈ ವಾಕ್ಯವನ್ನು ಓದುವ ನಾನು I am blessed, ನಾನು ಧನ್ಯನು. ಅದೇ ವಾಕ್ಯ ಹೇಳುತ್ತೆ, ಈ ಪ್ರವಾದನ ವಾಕ್ಯವನ್ನ ಕೇಳಿಸಿಕೊಳ್ಳುವವರು ಧನ್ಯರು. I am blessed. ಯಾಕಂದ್ರೆ ದೇವರ ವಾಕ್ಯ ಈಗ ನಾನು ಕೇಳಿಸಿಕೊಳ್ಳುತ್ತಿದ್ದೇನೆ. ಈ ವಾಕ್ಯ ಜೀವಸ್ವರ, ದೇವರ ವಾಕ್ಯ ಜೀವ ಕೊಡುವಂಥದ್ದು. ಮತ್ತು ಆ ವಾಕ್ಯ ಹೇಳುತ್ತೆ, ಓದಿದ್ದನ್ನು ಕೇಳಿಸಿಕೊಂಡದ್ದನ್ನು ತನ್ನ ಜೀವನದಲ್ಲಿ ಅನುಸರಿಸಿ ನಡೆಯುವವನು ಇನ್ನೂ ಧನ್ಯನು, ಭಾಗ್ಯವಂತನು ಎಂಬುದಾಗಿ. ಸೊ ದೇವರ ವಾಕ್ಯ ಓದಿದರೇನೆ ಅಲ್ಲಿ ಒಂದು ಆಶೀರ್ವಾದ ಇದೆ, ಅದನ್ನು ಕೇಳಿಸಿಕೊಂಡರೆ ಆಶೀರ್ವಾದ ಇದೆ. ಆದರೆ ನಾವು ಮನುಷ್ಯರಿಗೆ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಅಲ್ವಾ? ಒಂದು ಗಂಡ ಹೆಂಡತಿಗೆ ದೇವ್ರ ವಾಕ್ಯ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ತಂದೆ ತಾಯಿಗಳು ಮಕ್ಕಳಿಗೆ ದೇವ್ರ ವಾಕ್ಯ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಇಲ್ಲಿಯ ಘಟನೆ ನಮ್ಮ ವಿಶ್ವಾಸಕ್ಕೆ ಅತಿಶಯವಾದುದು. ಪ್ರವಾದಿಗೆ ಹೇಳ್ತಾ ಇದ್ದಾರೆ, ಒಣಗಿದ ಎಲುಬುಗಳಿಗೆ ಮಾತನಾಡು ಎಂದು. ಸೊ ಒಣಗಿದ ಎಲುಬುಗಳೇ, ದೇವರ ವಾಕ್ಯವನ್ನ ಕೇಳಿ ಎಂದು ಹೇಳುತ್ತಾನೆ. ಸೊ ಈ ದೇವರ ವಾಕ್ಯವನ್ನ ಯಾರು ಬೇಕಾದರೂ ಕೇಳಬಹುದು. ಯಾರೆಲ್ಲ ದೇವರ ವಾಕ್ಯವನ್ನ ಕೇಳುತ್ತಾರೋ ಅವರು ಬದುಕುತ್ತಾರೆ.
ಯಾರೆಲ್ಲ ದೇವರ ವಾಕ್ಯವನ್ನ ಮಾತನಾಡುತ್ತಾರೋ ಅದರ ರಿಸಲ್ಟ್ ಅನ್ನು ಅಲ್ಲಿ ನೋಡುತ್ತಾರೆ. ನೋಡಿ, ಎಲಿಯ ಪ್ರವಾದಿ ದೇವರ ವಾಕ್ಯವನ್ನ ಮಾತನಾಡಿದ. ಯಾರಿಗೆ ಮಾತನಾಡಿದ? ಆಕಾಶಕ್ಕೆ. 3 ವರ್ಷ 6 ತಿಂಗಳು ಮಳೆ ಸುರಿಯಬಾರದು ಎಂದು. ಆ ವಾಕ್ಯ ಆಕಾಶಕ್ಕೆ ಮಾತನಾಡಿದಾಗ ಅದು ವಿಧೇಯವಾಯಿತು. ಯೆಹೋಶುವ ಸೂರ್ಯ ಚಂದ್ರನನ್ನು ನೋಡಿ, ಸೂರ್ಯನೇ ಅಲ್ಲಿಯೇ ನಿಲ್ಲು, ಚಂದ್ರನೇ ನೀನು ತಗ್ಗಿನಲ್ಲಿಯೇ ನಿಲ್ಲು ಎಂದು ಹೇಳಿದ. ಅದು ಆ ವಾಕ್ಯಕ್ಕೆ ವಿಧೇಯವಾಗಿತ್ತು. ಇಲ್ಲಿ ಎಜೆಕೆಲ್ ಪ್ರವಾದಿ ಆ ಎಲುಬುಗಳಿಗೆ ಮಾತನಾಡುವಾಗ ಅವು ಕೇಳಿಸಿಕೊಂಡವು. ಅವು ಕೇಳಿಸ್ಕೊಳ್ತೋ ಕೇಳಿಸ್ಕೊಂಡಿಲ್ವೋ, ದೇವರ ವಾಕ್ಯ ಎಲ್ಲವುಗಳು ಕೇಳಿಸಿಕೊಳ್ಳುತ್ತೆ. ಕಾರಣ, ಇಡೀ ಸೃಷ್ಟಿ ಉಂಟಾದುದು ವಾಕ್ಯದ ಶಕ್ತಿಯಿಂದ, ವಾಕ್ಯದಿಂದಲೇ ಉಂಟಾದುದು. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯದಿಂದಲ್ಲದೆ ಯಾವುದೂ ಸೃಷ್ಟಿಯಾಗಲಿಲ್ಲ. ಸೃಷ್ಟಿಯಾದುದೆಲ್ಲವೂ ವಾಕ್ಯದಿಂದ ಸೃಷ್ಟಿಯಾದ ಕಾರಣ ಅವು ವಾಕ್ಯವನ್ನ ಆಲಿಸುತ್ತವೆ. ಮರ, ಗಿಡ, ಪಶು, ಪಕ್ಷಿ, ಪ್ರಾಣಿಗಳು. ಎಲಿಯ ಪ್ರವಾದಿ ಹೇಳ್ತಾನೆ ಆ ವಿಧವೆಗೆ, ನಿನ್ನ ಮನೆಯಲ್ಲಿರುವ ಹಿಟ್ಟು ಖಾಲಿಯಾಗುವುದಿಲ್ಲ, ಹೋಗು. ನೀವು ಮಾತಾಡ್ತೀರಾ? ಇಂದಾದ್ರೂ ಮಾತಾಡಲು ಪ್ರಾರಂಭ ಮಾಡಿ. ಆ ಹಿಟ್ಟು ಎಲಿಯ ಮಾತಾಡಿದ ವಾಕ್ಯವನ್ನ ಕೇಳಿಸಿಕೊಂಡಿತು. Praise the Lord, hallelujah. ನಿನ್ನ ಮೊಗ್ಗೆಯಲ್ಲಿರುವ ಎಣ್ಣೆ ಖಾಲಿಯಾಗುವುದಿಲ್ಲ, ಹೋಗು. ಆ ಮೊಗ್ಗೆಯಲ್ಲಿರುವ ಎಣ್ಣೆ ಖಾಲಿಯಾಗಲಿಲ್ಲ. ಬಾನೆಯಲ್ಲಿ ತುಂಬಿಸಲ್ಪಟ್ಟ ನೀರಿನ ಬಳಿ ಯೇಸು ಆಶೀರ್ವದಿಸಿ ಮಾತನಾಡಿದಾಗ ಅದು ದ್ರಾಕ್ಷಾರಸವಾಯಿತು. ಅದನ್ನು ತೆಗೆದುಕೊಂಡು ಹೋಗಿ ಬಡಿಸಿ ಎನ್ನುವಾಗ ಮಾತನಾಡಿ ಇಡೀ ಸೃಷ್ಟಿ ದೇವರ ವಾಕ್ಯವನ್ನ ಕೇಳುತ್ತಿದೆ. ಅದಕ್ಕಾಗಿ ದೇವರು ತನ್ನ ಜನರೊಟ್ಟಿಗೆ ವಾಗ್ದಾನಗಳನ್ನ, ಒಡಂಬಡಿಕೆಗಳನ್ನ ಮಾಡುವಾಗ ಸಾಕ್ಷಿಯಾಗಿ ಯಾರನ್ನ ಕರೆಯುತ್ತಾರೆ? ಇಗೋ, ನಾನು ನಿನ್ನೊಟ್ಟಿಗೆ ಈ ದಿನ ಮಾಡಿಕೊಂಡ ಒಡಂಬಡಿಕೆಗೆ ಭೂಮಿ ಆಕಾಶವೇ ಸಾಕ್ಷಿಯಾಗಿರಲಿ. ಈ ಕಲ್ಲುಗಳು ಕೂಗುತ್ತವೆ, ಇಲ್ಲಿರುವ ಕಲ್ಲುಗಳು ಕೂಗುತ್ತವೆ, ಈ ಕಲ್ಲು ಬಂದು ಸಾಕ್ಷೀಕರಿಸುತ್ತದೆ. ಜೋರ್ದಾನ್ ನದಿಯನ್ನು ದಾಟಿ ಬರುವಾಗ ಅಲ್ಲಿ ಕಲ್ಲುಗಳನ್ನು ಇಡೀ 12 ಕಲ್ಲುಗಳು, ನಿಮ್ಮ ಮಕ್ಕಳು ಹೇಳುವಾಗ ಕಲ್ಲುಗಳು ಮಾತನಾಡುತ್ತವೆ, ಸಾಕ್ಷಿಯಾಗಿ ನಿಲ್ಲುತ್ತವೆ. ದೇವರು ನಮ್ಮ ಪೂರ್ವಜರನ್ನ ಜೋರ್ದಾನ್ ನದಿಯನ್ನ ಇಬ್ಬಾಗ ಮಾಡಿ ಸುರಕ್ಷಿತವಾಗಿ ಕರೆದುಕೊಂಡು ಬಂದರು ಎಂಬುದಾಗಿ ಆ ಕಲ್ಲುಗಳು ಮಾತನಾಡುತ್ತದೆ. ಇಡೀ ಸೃಷ್ಟಿ ಮಾತನಾಡಿ. ಇವತ್ತು ನಿಮ್ಮ ಮನೆಯಲ್ಲಿರುವ ವಸ್ತುಗಳಿಗೆ ಮಾತನಾಡಿ. ಒಂದು ಸಹೋದರಿ ನಮಗೆ ಫೋನ್ ಮಾಡಿ, ಕಾಳೆನಗ್ರಹಾರ ಧರ್ಮಕೇಂದ್ರದಲ್ಲಿ ಪ್ರಾರ್ಥನೆ ನಡೆಸಿಕೊಡಲು ಹೋಗುತ್ತಿದ್ದ ಸಮಯದಲ್ಲಿ ಆ ಸಹೋದರಿ ಬಂದು ಹೇಳ್ತು, ಅಕ್ಕ ನಮ್ಮ ಊರು ಎಲ್ಲು ನೆಲಮಂಗಲದ ಸಮೀಪದಲ್ಲಿರುವ ಒಂದು ಹಳ್ಳಿ, ನಮ್ದು 1 ಎಕರೆ ಜಮೀನಲ್ಲಿ ಮಾವಿನಕಾಯಿ, ಮಾವಿನ ತೋಟ ಇದೆ. ಈ ಸಲ ಆ ಮಾವಿನ ಹಣ್ಣುಗಳು ಬಿಡುವ ಸಮಯ, ಈಗಾಗಲೇ ಕೆಲವೊಂದು ಮರಗಳಿಗೆ ಆ ರೋಗ ಬಂದಿದೆ, ಏನೋ ಕ್ರಿಮಿಕೀಟ ಬಂದು ಅದು ಬಂದಿದೆ, ದಯವಿಟ್ಟು ನೀವು ನಮ್ಮ ಆ ತೋಟಕ್ಕೆ ಬಂದು ಪ್ರಾರ್ಥನೆ ಮಾಡಬೇಕು, ನಾವು ಕಾರಲ್ಲೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ಅಯ್ಯೋ ಅಷ್ಟೆಲ್ಲ ಶ್ರಮ ಬೇಡ, ದೇವರ ಚಿತ್ತವಿದ್ದರೆ ದೇವರು ನನ್ನನ್ನು ಕರೆದುಕೊಂಡು ಹೋಗುತ್ತಾರೆ. ಆದರೆ ಒಂದು ಕೆಲಸ ಮಾಡೋಣ, ನಾವು ಇಲ್ಲಿ ನಿಂತುಕೊಂಡು ದೇವರ ಆಲಯದಲ್ಲಿ ಪ್ರಾರ್ಥನೆ ಮುಗಿದ ಮೇಲೆ ನಾವು ದೇವರ ಪ್ರಸನ್ನತೆಯಲ್ಲಿ ನಿಂತು ದೇವರ ವಾಕ್ಯವನ್ನ ಮಾತನಾಡುವಾಗ ತನ್ನ ವಾಕ್ಯವನ್ನು ಕಳುಹಿಸಿ ಅವರನ್ನು ಗುಣಪಡಿಸಿದನು ಎಂಬ ಕೀರ್ತನೆ 127ರ ವಚನ, ಆ ವಾಕ್ಯದ ಆಧಾರದ ಮೇರೆಗೆ ಆ ವಾಕ್ಯವನ್ನು ವಿಶ್ವಾಸಿಸಿ, ದೇವ ನಾವು ಹೋಗಲು ಸಾಧ್ಯವಿಲ್ಲ, ಆದರೆ ಇಲ್ಲಿಂದಲೇ ಇವರ ಮಾವಿನ ತೋಟವಿರುವ ಆ ಜಾಗವನ್ನು ಅದರ ಸುತ್ತಲೂ ನಿಮ್ಮ ರಕ್ತದ ಕೋಟೆ ಹಾಕಲ್ಪಡಲಿ, ಯಾವ ವಿಷಕ್ರಿಮಿ ಕೀಟಗಳು ಆ ಫಸಲನ್ನು ಫಲವನ್ನು ನಾಶ ಮಾಡದಂತೆ ಪವಿತ್ರಾತ್ಮರ ಅಗ್ನಿಯ ಬೇಲಿ ಹಾಕಲ್ಪಡಲಿ, ನನ್ನ ವಾಕ್ಯವನ್ನು ಕಳುಹಿಸಿ ಅವರನ್ನು ಗುಣಪಡಿಸಿದೆನು, ಈ ವಾಕ್ಯ ಕಾರ್ಯ ಮಾಡಲಿ ಎಂದು ಪ್ರಾರ್ಥನೆ ಮಾಡಿ ಧೈರ್ಯವಾಗಿರಿ. ನಾವು ಪ್ರಾರ್ಥನೆ ಮಾಡಿದ್ದೀವಿ, ದೇವರ ವಾಕ್ಯ ಅಲ್ಲಿ ಕಾರ್ಯ ಮಾಡುತ್ತೆ ಅಂತ ನಾವು ಮನೆಗೆ ಬಂದ್ಬಿಟ್ವಿ. ಕಾರಣ ನಮ್ಮ ವಿಶ್ವಾಸ ಬೀಜ ಬಿತ್ತೋದಷ್ಟೇ ಅಲ್ವಾ. ರೈತ ಬೀಜ ಬಿತ್ತನೆ ಮಾಡಿದ್ಮೇಲೆ ಮೊಳಕೆ ಹೊಡಿತಾ ಬಂತ ಅಂತ ನೋಡ್ತಾ ಇರ್ತಾನ. ನಾನು ಬಿತ್ತನೆ ಮಾಡಿದ್ದೇನೆ, ಅದು ಮೊಳಕೆ ಹೊಡೆದು ಫಲ ಕೊಡುತ್ತೆ ಅಂತ ನೆಮ್ಮದಿಯಾಗಿ ನಿದ್ರೆ ಮಾಡುತ್ತಾನೆ. ಹಾಗೆ ಆಗಿ ಮುಂದಿನ 2 ವಾರಗಳ ನಂತರ ಮತ್ತೆ ಅಲ್ಲಿ ನಾನು ಪ್ರಾರ್ಥನಾ ಕೂಟ ನಡೆಸಲು ಹೋದಾಗ ಆ ಸಹೋದರಿ ಓಡಿ ಬಂದು ಹೇಳ್ತು, ಅಕ್ಕ ನಮ್ಮ ಮಾವಿನ ತೋಟದಲ್ಲಿ ಎಲ್ಲ ವರ್ಷಕ್ಕಿಂತ ಈ ವರ್ಷ 100ಕ್ಕೆ 100ರಷ್ಟು ಫಲ, ಸಂಪೂರ್ಣವಾದ ಆಶೀರ್ವಾದ, ಒಂದು ಹಣ್ಣು ಸಹ ನಾಶವಾಗದೆ ಅದಕ್ಕೆ ಬಂದ ರೋಗ ಸಹ ಗುಣವಾಗಿ ಪೂರ್ತಿ ಫಲವನ್ನ ನಾವು ಕೊಯ್ದೆವು ಎಂದು ಸಂತೋಷದಿಂದ ದೇವರ ನಾಮವನ್ನ ಮಹಿಮೆಪಡಿಸಿದರು. ಎಲ್ಲವೂ ದೇವರ ವಾಕ್ಯವನ್ನ ಕೇಳಲು ಆತುರದಿಂದ ಕಾತುರದಿಂದ ಇದೆ. ಇಡೀ ಸೃಷ್ಟಿ, ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 19 ಮೇಲ್ಪಟ್ಟು ನಾವು ನೋಡ್ತೇವೆ. ಇಡೀ ಸೃಷ್ಟಿ ದೇವರ ಬರುವಿಕೆಗೆ ಲವಲವಿಕೆಯಿಂದ ಉತ್ಸಾಹದಿಂದ ಕಾಯುತ್ತಿದೆ ಎಂಬುದಾಗಿ. ಅದ್ಭುತಕರವಾದುದು. ಎಜೆಕಿಯಲ್ ಪ್ರವಾದಿ ಎಲುಬುಗಳನ್ನು ನೋಡಿದ, ಮಾತನಾಡಿದ. ಏನ್ ಮಾತಾಡ್ದ? ವಾಕ್ಯ ಮಾತನಾಡಿದ. ಅವನು ವಾಕ್ಯ ಮಾತನಾಡುವಾಗ ಆದಂಥ ಅದ್ಭುತ ನಮ್ಮೆಲ್ಲರಿಗೂ ಗೊತ್ತು. ಟಕಟಕನೆ ಜೋಡಿಸಲ್ಪಟ್ಟವು, ದೊಡ್ಡ ಸೈನ್ಯವಾಗಿ ಎದ್ದು ನಿಂತವು. ಮಾತನಾಡುವವನು ಅದರ ಫಲವನ್ನ ಸವಿಯುತ್ತಾನೆ. ಕರ್ತನಾದ ಯೇಸುವೇ, ಈ ಸಮಯದಲ್ಲಿ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರು ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೋಹಾನ 6:63 ನರಮಾಂಸದಿಂದ ಏನೂ ಸಾಧ್ಯವಿಲ್ಲ, ನಾನು ನಿಮ್ಮೊಡನೆ ಆಡುವ ಮಾತುಗಳು, ನನ್ನ ವಾಕ್ಯಗಳು ನಿನಗೆ ಜೀವವುಳ್ಳ ದೇವರ ಆತ್ಮವನ್ನು ತಂದುಕೊಡುತ್ತದೆ. ದೇವರ ಆತ್ಮ ಜೀವದ ಆತ್ಮ. ದೇವರ ಆತ್ಮ ಪಾಪದ ನಿಯಮದಿಂದ, ಪಾಪ ಮರಣ ನಿಯಮದಿಂದ ನಮ್ಮನ್ನು ಬಿಡುಗಡೆ ಮಾಡಿ ಜೀವದ ನಿಯಮಕ್ಕೆ ನಮ್ಮನ್ನು ಕೊಂಡೊಯ್ಯುತ್ತದೆ. ದೇವರ ಆತ್ಮ ಎಲ್ಲಿ ಇಳಿದು ಬರುತ್ತದೋ ಅಲ್ಲಿ ಬಿಡುಗಡೆ. ಇಂದು ದೇವರ ವಾಕ್ಯವನ್ನ ನಾವು ಉಚ್ಚರಿಸುವಾಗ, ಮಾತನಾಡುವಾಗ ಅದು ವ್ಯರ್ಥವಾಗಿ ಹೋಗದೆ ತನ್ನ ಕಾರ್ಯವನ್ನು ಸಾಧಿಸಿ ಅದು ಹಿಂದಿರುಗಿ ಬರುತ್ತದೆ. ದೇವರ ವಾಕ್ಯ ಜೀವವುಳ್ಳದು, ಕ್ರಿಯಾತ್ಮಕವುಳ್ಳದು. ವಚನ ಪ್ರಿಯರು ಅದರ ಫಲವನ್ನ ಸವಿಯುವರು. ಇಂದು ನಮ್ಮ ಕಟ್ಟಲ್ಪಟ್ಟಿರುವ ತುಟಿನಾಲಿಗೆಗಳು ತೆರೆಯಲ್ಪಡಲಿ. ಎಲ್ಲಾ ಸಮಯ ಸಂದರ್ಭಗಳಲ್ಲಿ ದೇವರ ವಾಕ್ಯವನ್ನ ಮಾತನಾಡಿ ಅಲ್ಲಿ ಜೀವವೂ ಅಭಿಷೇಕವೂ ಸಮೃದ್ಧಿಯೂ ಉಂಟಾಗುವಂತೆ ನಮ್ಮ ದೇವರ ವಾಕ್ಯ ನಮ್ಮ ಒಂದೊಂದು ಕುಟುಂಬಗಳಿಗೆ ಕಳುಹಿಸಿಕೊಡುತ್ತಿದ್ದೇನೆ. ನನ್ನ ವಾಕ್ಯವನ್ನು ಕಳುಹಿಸಿ ಅವರನ್ನು ಗುಣಪಡಿಸಿದನು. ಕೀರ್ತನೆ 107:20 ಈ ದಿನ ಈ jeevaswara ಯಾರ ಯಾರ ಮನೆಗಳಿಗೆ ಹೋಗುತ್ತಿದೆಯೋ, ಯಾರು ಯಾರು ಇದನ್ನು ವೀಕ್ಷಿಸುತ್ತಿದ್ದಾರೋ, ಇದನ್ನು ಸ್ವೀಕರಿಸುತ್ತಿದ್ದಾರೋ, ಆಮೇನೆಂದು ಅವರ ಜೀವಿತದಲ್ಲಿ ಎಸೆಕಿಯಲ್ ಪ್ರವಾದಿಯ ಮೂಲಕ ನಡೆದಂಥ ಘಟನೆ, ಒಣಗಿದ ಎಲುಬುಗಳಿಗೆ ಜೀವ ಕೊಟ್ಟ ಅಭಿಷೇಕ ಯೇಸು ನಾಮದಲ್ಲಿ ನಡೆಯುವಂತೆ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.